ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಾಯ್ ಗೆಳೆಯರೇ, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಸ್ನೇಹಿತರೆ ನೋಡಿ, ಹಸ್ತ ಸಾಮುದ್ರಿಕದ ಬಗ್ಗೆ ಆಲ್ರೆಡಿ ನಾನು ಒಂದಷ್ಟು ವೀಡಿಯೋಗಳು ಮಾಡಿದ್ದೆ. ಅದು ಎಲ್ಲ ಗಂಡು ಮಕ್ಳ ಬಗ್ಗೆ ಬಲಗೈ ವೀಡಿಯೋ ಮಾಡಿದ್ದೆ. ತುಂಬ ಜನ ಕಾಮೆಂಟ್ ಆಗ್ತಾಯಿದ್ರಿ, ಮೆಸೇಜ್ ಮಾಡ್ತಿದ್ರಿ, ಕೆಲವರು ಕಾಲ್ ಕೂಡ ಮಾಡಿದ್ರು ನನಗೆ, ಎಡಗೈ ಹೆಣ್ಮಕ್ಳ ಬಗ್ಗೆ ಮಾಡಿ, ಹೆಣ್ಮಕ್ಳಿಗೆ ಎಡಗೈ ಹಸ್ತದ ಮಾಡಿ, ಹಸ್ತ ಸಾಮುದ್ರಿಕ ಬಗ್ಗೆ ಹೆಣ್ಮಕ್ಳ ಬಗ್ಗೆ ತಿಳಿಸಿ ತಿಳಿಸಿ ಅಂತ. ನೋಡಿ, ಒಂದು ವಿಚಾರ ಹೇಳ್ತೀನಿ, ಮಾಹಿತಿನ ಹೇಳೋದಕ್ಕೂ ಮುಂಚೆ, ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೂ ಇಲ್ಲಿ ದೊಡ್ಡ ಡಿಫ್ರೆನ್ಸ್ ಏನೂ ಬರೋದಿಲ್ಲ. ಕೈ ಇದೆ ಹಸ್ತರೇಖೆಗಳಲ್ಲಿ ಎಲ್ಲ ಒಂದೇ ಇರುತ್ತೆ. ಆದರೆ ಹೆಣ್ಮಕ್ಳಿಗೆ ಎಡಗೈ ನೋಡ್ತೀವಿ, ಗಂಡು ಮಕ್ಳಿಗೆ ಬಲಗೈ ನೋಡ್ತೀವಿ. ಇದನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ ಫಸ್ಟು. ಕೆಲವೊಂದು ಸಣ್ಣ ಪುಟ್ಟ ಚೇಂಜಸ್ ಇರುತ್ತೆ ಅಷ್ಟೇ ಬಿಟ್ಟರೆ ಹೆಣ್ಮಕ್ಳಿಗೆ ಯಾಕಂದ್ರೆ ತಮ್ಮ ಹಸ್ತರೇಖೆಯಲ್ಲಿ. ಇನ್ನೆಲ್ಲ ಗಂಡು ಮಕ್ಳಿಗೆ ಏನು ರಿಸಲ್ಟ್ ಹೇಳಿದ್ನೋ ಅದೇ ರಿಸಲ್ಟೇ ಹೆಣ್ಮಕ್ಳಿಗೂ. ಯಾವುದೇ ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಫಸ್ಟ್ ಆಫ್ ಆಲು, ಯಾವುದೇ ಒಂದು ಹೆಣ್ಣಿನ ಹಸ್ತ ಆಗಿರಲಿ, ಒಂದು ಹೆಣ್ಣಿನ ಕೈ ಆಗಿರಲಿ, ಎಲ್ಲೂ ಸಹ ಗಂಟು ಗಂಟು ಇರದೆ ಕೋಮಲವಾಗಿ ಸುಂದರವಾಗಿ ಬೆರಳುಗಳು ಉದ್ದವಾಗಿ ಮತ್ತು ಒಂದೇ ದಪ್ಪನೆ ಬುಡದಿಂದ ಮೇಲ್ವರೆಗೂ ಒಂದೇ ಲಕ್ಷಣವಾಗಿ ಎಲ್ಲೂ ಗಂಟಿರದೆ, ಮತ್ತು ಈ ವಲಯ ಇದೆಯಲ್ಲ, ಇದನ್ನು ವಲಯ ಅಂತ, ಈ ವಲಯಗಳು ಕರೆಕ್ಟಾಗಿ ಅಂತರಗಳು ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಅಂತರಗಳು ಒಂದೇ ಸಮನಾಗಿದ್ದು ಬೆಳ್ಳಗೆ ಶುದ್ಧವಾಗಿ ಮಾಂಸಭರಿತವಾಗಿರಬೇಕು. ಎಲ್ಲ ಬೆರಳು ಅದೇ ರೀತಿ ಗಂಟು ಗಂಟು ಏನೂ ಇಲ್ಲದೆ ಮೂಳೆಗಳು ಕಾಣಿಸ್ದಿರಾ ಮಾಂಸಭರಿತವಾಗಿ ಶುದ್ಧವಾಗಿ ವಲಯಗಳೆಲ್ಲ ಶುದ್ಧವಾಗಿದ್ದರೆ, ಮತ್ತು ಎಲ್ಲ ಪರ್ವಗಳನ್ನು ಯಾವುದೇ ಅಡ್ಡದಿಡ್ಡಿ ಗೆರೆ ಇಲ್ಲದೆ ಸುಂದರವಾಗಿ ಮಾಂಸಭರಿತವಾಗಿ ಶುದ್ಧವಾಗಿ ಬೆಳ್ಳಕ್ಕೆ ಲಕ್ಷಣವಾಗಿದ್ದರೆ ಅವರು ಬೇಸಿಕ್ಕಾಗಿ ಸುಖ ಪುರುಷರಾಗ್ತಾರೆ, ಬೇಸಿಕ್ಕಾಗಿ ಸುಖವಾಗಿರ್ತಾರೆ ಮತ್ತು ನೆಮ್ಮದಿ ಜೀವನ ಮಾಡೋಕ್ಕೆ ಯೋಗ್ಯತೆ ಇರ್ತದೆ ಅವರಿಗೆ. ಎಲ್ಲಾದರೂ ಈ ಥರ ಗಂಟು ಗಂಟು ರೇಖೆಗಳಿದ್ದು, ಬೆರಳುಗಳು ಸೊಟ್ಟೆ ಪೊಟ್ಟೆ ಇದ್ದು, ಅಥವಾ ಈ ಒಂದು ವಲಯಗಳು ಚಿಕ್ಕ ಚಿಕ್ಕದಾಗಿದ್ದರೆ, ಫಾರ್ ಎಕ್ಸಾಂಪಲ್ ಈ ವಲಯ ದೊಡ್ಡದಾಗಿರುತ್ತೆ, ಈ ವಲಯ ಚಿಕ್ಕದಾಗಿರುತ್ತೆ, ಇಲ್ಲಾಂದ್ರೆ ಈ ವಲಯ ಚಿಕ್ಕದಾಗಿರುತ್ತೆ, ಈ ವಲಯ ದೊಡ್ಡದಾಗಿರುತ್ತೆ, ಈ ರೀತಿ ಇದ್ದರೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಇರುತ್ತೆ, ಅಥವಾ ಬೆಳವಣಿಗೆ ಜೀವನದಲ್ಲಿ ಬೆಳವಣಿಗೆ ಕುಂಠಿತ ಆಗಿಬಿಡುತ್ತೆ. ಮತ್ತು ಎಲ್ಲಾದರೂ ಅಡ್ಡದಿಡ್ಡಿಗೆರಳಿರೋದು, ಕೈ ಕಾಲಲ್ಲಿ ಬ್ಲ್ಯಾಕ್ ಮಾರ್ಕ್ ಇರೋದು, ಈ ರೀತಿ ಇದ್ದರೆ ಸ್ವಲ್ಪ ಬೆಳವಣಿಗೆಯಲ್ಲಿ ಕುಂಠಿತ ಆಗಿಬಿಡುತ್ತೆ. ಇದು ನೋಡ್ಕೋಬೇಕು. ಇನ್ನು ಹೆಬ್ಬೆರಳು ವಿಚಾರಕ್ಕೆ ಬರೋದಾದರೆ ಹೆಣ್ಮಕ್ಳಿಗೆ ನೋಡಿ, ಹೆಬ್ಬೆರಳು ಹೆಣ್ಮಕ್ಳ ಒಂದು ಅವರ ಒಂದು ವೈಯಕ್ತಿಕ ಜೀವನನ ತೋರಿಸ್ಕೊಡುತ್ತೆ. ಯಾವ ರೀತಿ ಅನ್ನೋದಾದರೆ ನೋಡಿ, ಹೆಬ್ಬೆರಳಲ್ಲಿ ಈ ರೀತಿ ಏನಾದರೂ ಒಂದು ದಪ್ಪನೇ ಎರಡು ಗೆರೆಗಳಿದ್ದರೆ, ಅಥವಾ ಇಲ್ಲಾದರೂ ಇರಬೇಕು ಅಥವಾ ಇಲ್ಲಾದರೂ ಇರಬೇಕು. ಇಲ್ಲಿದ್ದರೆ ಇವ್ರಿಗೆ ಸೋದರರು ಅಣ್ಣ ತಮ್ಮ ಅಕ್ಕ ತಂಗಿ ಆಗಲಿ ಅಣ್ಣ ತಮ್ಮಂದಾಗಲಿ ಜಾಸ್ತಿ ಇರ್ತಾರೆ ಇವ್ರಿಗೆ. ಇಲ್ಲಿ ಗೆರೆಗಳಿದ್ದರೆ, ಇಲ್ಲಿದ್ದರೆ ಇವ್ರಿಗೆ ಮಕ್ಕಳು ಗಟ್ಟಿಗೆ ದಪ್ಪಕ್ಕೆ ಉದ್ದವಾಗಿ ಗೆರೆಗಳಿದ್ದರೆ ಗಂಡು ಮಕ್ಕಳಾಗ್ತಾರೆ. ಈ ಥರ ದಪ್ಪ ಗೆರೆಗಳೇ ಇಲ್ಲ, ಸಣ್ಣದಾಗಿ ಒಂದು ಗೆರೆ ಒಂದು ಎರಡು ಇತ್ತು ಅಂದರೆ, ಅಥವಾ ಗೆರೆಗಳೇ ಇಲ್ಲ ಅಂದರೆ ಇವ್ರಿಗೆ ಹೆಣ್ಣು ಮಕ್ಳು ಇರುತ್ತೆ ಅಷ್ಟೇ, ಸೊ ಗಂಡು ಸಂತಾನ ಇರೋದಿಲ್ಲ ಅವರಿಗೆ. ಇದನ್ನು ನೋಡ್ಕೋಬೇಕು ನೀವು. ಇನ್ನು ಇಲ್ಲೇನಾದ್ರೂ ನೋಡಿ, ಇಲ್ಲಿ ಒಂದು ಗೆರೆ ಅಥವಾ ಎರಡು ಗೆರೆ ಇದ್ದರೆ ಇವ್ರಿಗೆ ಇವ್ರು ಚೆನ್ನಾಗಿಲ್ಲ ಅಂದರೆ ಇವ್ರಿಗೆ ಸಿಗೋ ಗಂಡ ಚೆನ್ನಾಗಿರ್ತಾನೆ, ಸುಂದರವಾಗಿರ್ತಾನೆ, ಆರೋಗ್ಯವಾಗಿರ್ತಾನೆ ಅಂತ ಒಳ್ಳೆ ಹುಡುಗ, ಒಂದು ಆರೋಗ್ಯವಾದ ದೇಹ ಇರ್ತಕ್ಕಂಥ ಹುಡುಗ ಸಿಗ್ತಾನೆ. ಸ್ವಲ್ಪ ಚಟ ಇರುತ್ತೆ ಅವನಿಗೆ, ಅದು ಇದು ಕೆಟ್ಟ ಚಟ ಇರುತ್ತೆ. ಬಟ್ ಇವ್ರನ್ನ ಚೆನ್ನಾಗಿ ನೋಡ್ಕೊತಾರೆ, ಅದೇನು ತೊಂದರೆ ಆಗಲ್ಲ, ಇವ್ರು ಚೆನ್ನಾಗಿ ನೋಡ್ಕೊತಾನೆ, ಸುಂದರವಾದ ಹುಡುಗ ಸಿಗ್ತಾನೆ ಇವ್ರಿಗೆ. ಇವ್ರಿಗೆ ಇದೊಂದು ಮತ್ತು ಪ್ರೀತಿ ಪ್ರೇಮದಲ್ಲೆಲ್ಲ ಸ್ವಲ್ಪ ಆಸಕ್ತಿ ಇರ್ತದೆ ಇವರಿಗೆ. ಕೆಲವ್ರಿಗೆ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ, ಇದನ್ನು ನೋಡ್ಕೋಬೇಕು. ಬಟ್ ಇವೆರಡೂ ಇಲ್ಲ, ಜಸ್ಟ್ ಒಂದು ಮಾಮೂಲಿ ನ್ಯಾಚುರಲ್ ಗೆರೆ ಇತ್ತು ಅಂದರೆ ಅರೇಂಜ್ ಮ್ಯಾರೇಜ್ ಆಗುತ್ತೆ. ಗಂಡ ಇವೆರಡು ಉದ್ದವಾಗಿದ್ದು ಇಲ್ಲೆಲ್ಲೂ ಅಡಚಣೆ ಏನೂ ಇಲ್ದಿರ ದಷ್ಟಪುಷ್ಟವಾಗಿದ್ದರೆ ಒಳ್ಳೆ ಸುಂದರವಾದ ಗಂಡ ಮತ್ತು ಶ್ರೀಮಂತ ಹುಡುಗ ಸಿಗ್ತಾನೆ, ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಇವರು. ಈ ಒಂದು ಹೆಬ್ಬೆರಳು ಏನಾದರೂ ಕೃಶವಾಗಿದ್ದು, ಗಲೀಜಾಗಿದ್ದು, ಅದು ಕಪ್ಪು ಕಲೆಗಳಿದ್ದು ಮತ್ತು ವೀಕ್ ಆಗಿದ್ದರೆ ಸ್ವಲ್ಪ ಸಂಸಾರಿಕ ಜೀವನ ಅಷ್ಟಕ್ಕಷ್ಟೇ ಇರುತ್ತೆ, ಅದನ್ನು ನೋಡ್ಕೋಬೇಕು. ಇನ್ನು ಧನರೇಖೆ ವಿಚಾರಕ್ಕೆ ಬರೋದಾದರೆ ನೋಡಿ, ಯಾವತ್ತೂ ಹೆಣ್ಮಕ್ಳಿಗೆ ಈ ಒಂದು ಇದು ಹೆಣ್ಮಕ್ಳ ಜೀವರೇಖೆ ಮತ್ತು ಸ್ತ್ರೀ ರೇಖೆ ಅಂತೀವಲ್ಲ, ಈ ರೇಖೆ ಕಂಪ್ಲೀಟಾಗಿ ಇಲ್ಲಿವರೆಗೂ ಈ ಥರ ಫುಲ್ ಇದಾಗಿದ್ದರೆ ಇವರು ದೈಹಿಕವಾಗಿ ಸ್ಟ್ರಾಂಗ್ ಆಗಿರ್ತಾರೆ. ಈ ಗೆರೆ ಕಂಪ್ಲೀಟಾಗಿ ಶುದ್ಧವಾಗಿ ಒಂದೇ ದಪ್ಪನಾಗಿ ಇಲ್ಲಿವರೆಗೂ ಹಿಂಗೆ ರೌಂಡ್ ಆಗಿದ್ದರೆ ಕಂಪ್ಲೀಟಾಗಿ ದೈಹಿಕವಾಗಿ ಸ್ಟ್ರಾಂಗ್ ಆಗಿರ್ತಾರೆ ಮತ್ತು ಆರೋಗ್ಯವಾಗಿರ್ತಾರೆ. ಅದ್ರ ಜೊತೆಗೆ ಇದ್ರ ಪಕ್ಕದಲ್ಲಿ ಏನಾದರೂ ಧನರೇಖೆ ಈ ರೀತಿ ಬುಡದಲ್ಲೇ ಹಿಂಗೆ ಹೋಗಿದ್ದರೆ ಇವ್ರ ಫ್ಯಾಮ್ಲಿಯಿಂದ, ಅದು ತವ್ರ ಮನೆಯಿಂದ ಸ್ವಲ್ಪ ಇವ್ರಿಗೆ ಏನಾದರೂ ದುಡ್ಡಿನ ವ್ಯವಸ್ಥೆ, ಆಸ್ತಿ ಪಾಸ್ತಿ ವ್ಯವಸ್ಥೆ, ಭೂಮಿ ವಿಚಾರ ಸಿಗೋದು ಪಕ್ಕ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಏನಾದರೂ ಈ ಒಂದು ಧನರೇಖೆ ಬುಡದಿಂದ ಇಲ್ಲಿಂದ ಮೂಲದಿಂದ ಬಂದಿಲ್ಲ ಅಂದರೆ ಫ್ಯಾಮಿಲಿಯಿಂದ ಅಷ್ಟೊಂದು ಇವ್ರಿಗೆ ಭೂಮಿ ವಿಚಾರದಲ್ಲಾಗಲಿ ಆಸ್ತಿ ವಿಚಾರದಾಗಲಿ ಲಾಭ ಇರೋದಿಲ್ಲ. ಯಾವ ಹೆಣ್ಮಕ್ಳಿಗೆ ಇಲ್ಲಿಂದ ಬಂದಿರುತ್ತೋ ಅವ್ರ ತವ್ರ ಮನೆಯಿಂದ ಖಂಡಿತವಾಗ್ಲೂ ಮ್ಯಾಕ್ಸಿಮಮ್ ಜಾಸ್ತಿ ರೇಖೆ ಅಂದರೆ ಮ್ಯಾಕ್ಸಿಮಮ್ ಹೆಚ್ಚಾಗಿ ಸಿಗತಕ್ಕಂಥ ಚಾನ್ಸಸ್ ಇರುತ್ತೆ, ಇದು ನೋಡ್ಕೋಬೇಕು. ಮತ್ತು ಇನ್ನು ಇದು ಅವರೇ ಇದು ಧನರೇಖೆನೇ. ಈ ಧನರೇಖೆ ಯಾವ ರೀತಿ ಅಂದರೆ ಹೆಣ್ಮಕ್ಳೇ ಓದಿ ಸ್ವಂತ ಅವರೇ ತಮ್ಮ ಒಂದು ಜೀವನದಲ್ಲಿ ಓದಿ ಉದ್ಯೋಗ ತಗೊಂಡು ತಮ್ಮ ಒಂದು ಸ್ವಂತ ದುಡಿಮೆಯಿಂದ ಪರಿಶ್ರಮದಿಂದ ದುಡಿದು ಜೀವನ ಸಾಗಿಸ್ತಕ್ಕಂಥ ಇಂಡಿಪೆಂಡೆಂಟ್ ಆಗಿ ಬದುಕುವಂಥ, ಸ್ವತಂತ್ರವಾಗಿ ಬದುಕುವಂಥ ರೇಖೆ ಇದು. ಈ ರೇಖೆ ಇದ್ದವರು ಖಂಡಿತವಾಗ್ಲೂ ಕೆಲಸಕ್ಕೆ ಹೋಗ್ತಾರೆ, ಚೆನ್ನಾಗಿ ದುಡಿತಾರೆ, ದುಡಿದು ಅವ್ರಿಗೆ ಏನು ಬೇಕೋ ಅದೆಲ್ಲ ಸೌಕರ್ಯಗಳು ಅವ್ರು ಮಾಡ್ಕೋತಾರೆ. ನೋಡಿ, ಇದು ಪುರುಷ ರೇಖೆ ಅಂದರೆ ಇವ್ರ ಹೆಂಡತಿ ಅಂದರೆ ಇದು ಗಂಡ ರೇಖೆ. ಈ ಒಂದು ರೇಖೆ ಏನಾದರೂ ತುಂಬ ಸಣ್ಣಕ್ಕಿದ್ದು ವೀಕ್ ಆಗಿದ್ದರೆ ಗಂಡ ವೀಕ್ ಆಗ್ತಾನೆ, ಗಂಡ ವೀಕ್ ಆಗಿರ್ತಾನೆ, ಅವನು ಶ್ರೀಮಂತಿಕೆ ಇರೋದು ಬಡಸ್ತಾನೆ ಇರುತ್ತೆ. ಒಂದು ವೇಳೆ ಅದು ಈ ರೇಖೆ ಚೆನ್ನಾಗಿದ್ದು ಈ ರೇಖೆಗೆ ಏನಾದರೂ ಅಡ್ಡದಿಡ್ಡಿ ಇದರ ಗೆರೆ ಬಂದಿದ್ದು ಅಥವಾ ಈ ಒಂದು ದಂಡರೇಖೆಯ ಜೊತೆಗೆ ಈ ಗೆರೆ ಏನಾದರೂ ಟಚ್ ಆಗಿ ಅಡ್ಡದಿಡ್ಡಿ ಬಂದಿದ್ದರೆ ಇವರು ಗಂಡನ ಆಸ್ತಿಯಲ್ಲಿ ಅಥವಾ ಗಂಡನ ದುಡ್ಡಿನ ಸಂಪಾದನೆಯಲ್ಲಿ ಯಾವುದಾದ್ರು ಒಂದು ಟೈಮಲ್ಲಿ ವಿಪರೀತ ಲಾಸ್ ಆಗಿಬಿಡುತ್ತೆ, ಖರ್ಚು ಜಾಸ್ತಿ ಆಗಿಬಿಟ್ಟು ಕೋರ್ಟು ಕೇಸರಿ ಖರ್ಚಿಗೆಲ್ಲ ತುಂಬ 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 ದುಡ್ಡು ಖರ್ಚಾಗ್ಬಿಡುತ್ತೆ. ಈ ಥರ ಈ ರೇಖೆಗೂ ಇಲ್ಲಿ ಅಡ್ಡದಿಡ್ಡಿ ಬಂದಿರಬಾರ್ದು, ಇವರು ಸಂಪಾದನೆ ಮಾಡೋ ರೇಖೆಗೂ ಅಡ್ಡದಿಡ್ಡಿ ಬಂದಿರಬಾರ್ದು, ಬಂದರೆ ಇದರ ತೊಂದರೆಗಳಾಗ್ಬಿಡುತ್ತೆ, ಇದನ್ನು ನೋಡ್ಕೊಬೇಕು. ಇನ್ನು ಇದು ವಿದ್ಯಾರೇಖೆ. ಸಾಮಾನ್ಯ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆಲ್ಲ ಸೂರ್ಯ ಪರ್ವದಲ್ಲಿ ಸೂರ್ಯ ಉಂಗುರ ಬೆರಳಿಂದ ಕೆಳಗಡೆ ಹೊರದು ಇದು ವಿದ್ಯಾರೇಖೆ ಇತ್ತಂದರೆ ಇವರು ಎಜುಕೇಷನ್ ಚೆನ್ನಾಗಿ ಮಾಡಿರ್ತಾರೆ, ತಕ್ಕನಾಗಿ ಒಂದು ಟೀಚಿಂಗ್ ಪ್ರೊಫೆಷನು, ಉದ್ಯೋಗ ಸಂಬಂಧಪಟ್ಟಿದ್ದು ಏನೋ ಒಂದು ಕೆಲಸ ಮಾಡ್ಕೊಂಡು ಜೀವನ ನಡೆಸೇ ನಡೆಸ್ತಾರೆ. ಮತ್ತು ಇವರಿಗೆ ಸ್ವಲ್ಪ ಜ್ಞಾನ ಬುದ್ಧಿಯೆಲ್ಲ ಚೆನ್ನಾಗಿ ಇಂಪ್ಲಿಮೆಂಟ್ ಆಗಿ ಸ್ವಲ್ಪ ಚುರುಕಾಗಿರುತ್ತೆ.
ಇನ್ನು ಯಾವ ಹೆಣ್ಣಿನ ಹಸ್ತದಲ್ಲಿ ಈ ಬುಧ ಪರ್ವ, ಇಲ್ಲಿ ಕುಜ ಪರ್ವ, ಇಲ್ಲಿ ಚಂದ್ರ ಪರ್ವ, ಮೂರು ಪರ್ವಗಳು ಶುದ್ಧವಾಗಿರುತ್ತೆ, ಏನು ಅಡ್ಡಾಡಿದ ಗೆರೆಗಳಿರಲ್ಲ ಮತ್ತು ಸ್ಟ್ರಾಂಗಾಗಿ ಬಲಿಷ್ಠವಾಗಿರುತ್ತೋ ಅವರು ತಮ್ಮ ಫ್ಯಾಮಿಲಿನ ತಮ್ಮ ಕಂಟ್ರೋಲ್ ಇಟ್ಕೊಂಡಿರ್ತಾರೆ. ತಮ್ಮ ಗಂಡನ್ನ, ತಮ್ಮ ಮಕ್ಕಳೆಲ್ಲ ತಾವು ಹೇಳ್ದ ರೀತಿ ತಮ್ಮ ಕಂಟ್ರೋಲ್ ಇಟ್ಕೊಂಡು ಫೈನಾನ್ಷಿಯಲಿ ನಿಭಾಯಿಸ್ಕೊಂಡು ಎಷ್ಟು ಬೇಕು ಅಷ್ಟೇ ಚೊಕ್ಕವಾಗಿ, ಚಿಕ್ಕದಾಗಿದ್ರು ಚೊಕ್ಕದಾಗಿ ನಡೆಸ್ಕೊಂಡು ಹೋಗುವಂಥ ತಾಕತ್ತು ಇವರಿಗಿರುತ್ತೆ. ಇಲ್ಲಿ ಏನಾದರೂ ಅಡ್ಡದಿಡ್ಡ ಗೆರೆ ಬರೋದು, ಇಲ್ಲೇನಾದರೂ ಕೆಟ್ಟ ಕೆಟ್ಟ ಗೆರೆಗಳಿದ್ದು ಇಲ್ಲ ಕಷ್ಟ ಇದ್ದರೆ, ಇಲ್ಲೆಲ್ಲ ಅಡ್ಡದಿಡ್ಡ ಗೆರೆಗಳಿದ್ದರೆ ಇವರು ಗಲಾಟೆಗಳು ಮನೇಲಿ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಫ್ಯಾಮಿಲಿ ಸ್ವಲ್ಪ ಸಂಕಷ್ಟದಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಏನು ಆ ಥರ ಯಾವ ತೊಂದರೆ ಇಲ್ಲ, ಶುದ್ಧವಾಗಿದೆ ಅಂದರೆ ಲೈಫ್ ಲಾಂಗ್ ಇವರು ಈ ಹೆಣ್ಣು ಮಗು ಕಂಟ್ರೋಲಲ್ಲೇ ಫ್ಯಾಮಿಲಿ ಇರುತ್ತೆ. ಇವ್ರು ಹೇಳ್ದಂಗೆ ಮಕ್ಕಳು ಕೇಳ್ತಾರೆ, ಇವ್ರು ಹೇಳ್ದಂಗೆ ಗಂಡ ಕೇಳ್ತಾರೆ, ದುಡ್ಡನ್ನು ಸೇವ್ ಮಾಡ್ತಾರೆ, ಮಹಾರಾಣಿ ಥರ ಇವ್ರ ಫ್ಯಾಮಿಲಿಯಲ್ಲಿ ಹುಡುಗಿ ಬದುಕಿ ಬಾಳ್ತಾಳೆ. ಇನ್ನು ನೋಡಿ, ಇದೊಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಕೆಟ್ಟ ವಿಚಾರ ಇದು. ಯಾವುದೇ ಹೆಣ್ಣಿನ ಹಸ್ತದಲ್ಲಿ ಈ ವಿರಳ ಕೆಳಗಡೆ ಈ ರೀತಿ ಅಡ್ಡ ಗೆರೆ ಇರಬಾರ್ದು, ಈ ವಿರಳಿನ ಕೆಳಗಡೆ ಈ ಥರ ಅಡ್ಡ ಗೆರೆ ಇರಬಾರ್ದು. ಗಂಡನಿಗೆ ಸಡನ್ನಾಗಿ ಏನಾದರೂ ಆಪರೇಷನ್ಸ್ ಆಗೋದು, ಗಾಡೀಲಿ ಬೀಳೋದು, ಈ ಥರ ಸಮಸ್ಯೆಗಳು ಬಂದ್ಬಿಡುತ್ತೆ. ಯಾವ ಎರಡಲ್ಲಿದ್ರು ಅಷ್ಟೇ. ಇಲ್ಲಿದ್ದರೆ ರೋಗದಿಂದ ಬರ್ತಕ್ಕಂಥ ಸಮಸ್ಯೆ ಆಗ್ಬಿಡುತ್ತದೆ, ಆಪರೇಷನ್ಸ್ ಅದು ಇದು. ಇಲ್ಲಿದ್ದರೆ ಬೀಳೋದು, ಸಡನ್ನಾಗಿ ಏನಾದರೂ ವಿಕೋಪ ಆಗ್ಬಿಡೋದು, ಈ ಥರ ಸಮಸ್ಯೆಗಳಾಗ್ಬಿಡುತ್ತೆ. ಅದನ್ನು ನೋಡ್ಕೋಬೇಕು. ಈ ಥರ ಗೆರೆಗಳಿದ್ದಾಗ ಏನು ತಲೆ ಕೆಡಿಸ್ಕೊಂಬಿಡಿ. ನೀವು ಆ ಒಂದು ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಕಾಗೆಗಳಿಗೆ ಅಥವಾ ಹಸುಗಳಿಗೆ ಊಟ ಕೊಡೋದ್ರಿಂದ ಈ ದೋಷ ಪರಿಹಾರ ಆಗುತ್ತೆ. ಇನ್ನು ಇದು ಆಯುಷ್ಯದಕ್ಕೆ, ಒಂದು ಸ್ತ್ರೀ ಆಯುಷ್ಯದಕ್ಕೆ ಎಷ್ಟು ಶುದ್ಧವಾಗಿ ಒಂದೇ ಲೈನ್ ಗೆರೆ ನೀಟಾಗಿ ಶುದ್ಧವಾಗಿ ಹೋಗಿರುತ್ತೋ ಅಷ್ಟು ವರ್ಷ ದೀರ್ಘ ಆಯುಷ್ಯ ಚೆನ್ನಾಗಿರುತ್ತೆ. ಒಂದು ವೇಳೆ ಎಲ್ಲಾದರೂ ಈ ಥರ ಏನಾದರೂ ಬಿರುಕು ಬಿಟ್ಟಿದ್ರೆ, ಅತಿಯಾದ ಒಂದು ಉಷ್ಣ ಪ್ರಕೋಪದಿಂದ ಅಥವಾ ಏನಾದರೂ ಕರುಳಿನ ಸಮಸ್ಯೆಯಿಂದ ಸಣ್ಣ ಪುಟ್ಟ ಅಪೆಂಡಿಕ್ಸ್ ಆಪ್ರೇಷನ್ಸ್ ಆಗೋದು, ಗಡ್ಡೆ ಆಪ್ರೇಷನ್ಸ್ ಆಗೋದು, ಅಥವಾ ಪೈಲ್ಸ್ ಆಪ್ರೇಷನ್ ಆಗೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಅವ್ರಿಗೆ. ಇದನ್ನು ನೋಡ್ಕೋಬೇಕು. ಏನೋ ಅಂಥ ಪ್ರಾಣಕ್ಕೆ ಏನು ಸಂಕಟ ಬರಲ್ಲ, ಬಟ್ ಆಪ್ರೇಷನ್ಸ್ ಆಗುತ್ತೆ, ಸರಿ ಹೋಗುತ್ತೆ. ಆ ನೋವಿನ ಅನುಭವಿಸ್ಬೇಕಂತ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ ಅವ್ರಿಗೆ ಜೀವನದಲ್ಲಿ. ಇನ್ನು ಈ ಥರ ಅಡ್ಡ ರೇಖೆ ಇಲ್ಲೂ ಇಲ್ದಿರಾ, ಇಲ್ಲೂ ಅಡ್ಡ ರೇಖೆ ಏನೂ ಇಲ್ದಿರಾ, ಎಲ್ಲ ಪರ್ವಗಳು ಶುದ್ಧವಾಗಿದ್ದು, ಎಲ್ಲ ಕಡೆ ಶುದ್ಧವಾದ ಗೆರೆಗಳಿತ್ತು, ಕೈ ನೋಡೋಕೆ ಸುಂದರವಾಗಿತ್ತು ಅಂದರೆ, ಇಲ್ಲೆಲ್ಲ ಕೆಂಪು ಕೆಂಪಾಗಿತ್ತು ಅಂದರೆ ಇವರು ಈ ಒಂದು ಕುಟುಂಬದಲ್ಲಿ ರಾಣಿ ಥರ ಜೀವನ ನಡೆಸ್ಬೋದು. ಫ್ಯಾಮಿಲಿ ಫುಲ್ ಕಂಟ್ರೋಲ್ ತಗೊಂಡು ನೆಮ್ಮದಿಯಾಗಿ ಬಾಳ್ಬೋದು. ಮತ್ತು ತಮ್ಮ ಗಂಡನ ತಮ್ಮ ಫ್ಯಾಮಿಲಿನ ಅವರು ಅತ್ತೆ ಮಾವನಿಂದ ಬೇರೆ ಹೊರ್ಟೋಗ್ತಾರೆ, ಇವರು ಸಪ್ರೇಟ್ ಕರ್ಕೊಂಡು ಹೊರ್ಟೋಗ್ತಾರೆ. ಆ ಫ್ಯಾಮಿಲಿ ಇರೋಕ್ಕೆ ಇಷ್ಟಪಡೋದಿಲ್ಲ ಇವರು. ಆ ರೀತಿ ಒಂದು ಎಲ್ಲ ಇದಾಗ್ಬಿಡುತ್ತೆ. ಇದು ನೋಡ್ಕೊಬೇಕು. ಈ ಗೆರೆ ಇಷ್ಟು, ಈ ಗೆರೆ ಇದ್ದರೆ ಸ್ವಯಂ ಸೆಲ್ಫ್ ಕಂಟ್ರೋಲಿಂಗ್, ಸೆಲ್ಫ್ ರಕ್ಷಣೆ, ಸ್ವಯಂ ಪ್ರಜ್ಞೆ ಅಂತೀವಿ. ಇದಿದ್ದರೆ ಎಲ್ಲಿದ್ರೂ ಸೇಫ್ ಆಗಿರೋಕ್ಕೆ ಸೇಫ್ ಝೋನ್ಗೆ ಬಂದ್ಬಿಡ್ತಾರೆ ಇವರು. ಈ ಗೆರೆ ಯಾರಿಗೆ ಹೆಣ್ಮಕ್ಳಿಗಿರುತ್ತೋ ಇವರು ಎಲ್ಲಿದ್ರು ತಮ್ಮನ್ನು ತಾವು ಬೇಗನೆ ಚುರುಕು ಮೈಂಡ್ ಉಪಯೋಗಿಸಿ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತಾರೆ. ತಮ್ಮ ಫ್ಯಾಮಿಲಿನೂ ಕಂಟ್ರೋಲ್ ತೊಗೊತಾರೆ, ತಮ್ಮ ಯಜಮಾನರನ್ನ ಮನೆ ಮಕ್ಕಳನ್ನೆಲ್ಲ ತಾವು ಹೇಳ್ದ ರೀತಿ ಕಂಟ್ರೋಲ್ ತೊಗೊಂಡು ಸೇಫಾಗಿ ಇಟ್ಕೋತಾರೆ ಫ್ಯಾಮಿಲಿನ. ಯಾವುದೋ ಕೆಟ್ಟ ದೃಷ್ಟಿ ಬೀಳಕ್ಕೆ ಬಿಡೋದಿಲ್ಲ ಇವರು. ಅಷ್ಟು ಚೆನ್ನಾಗಿ ಬುದ್ಧಿ ಚುರುಕಾಗಿ ಓಡ್ಬಿಡುತ್ತೆ ಆ ಟೈಮ್ಗೆ ಇವ್ರಿಗೆ. ಈ ಗೆರೆದು ತುಂಬ ಅದೃಷ್ಟ ಕೆಲವ್ರಿಗೆ ಮಾತ್ರ ಬೇಗನೆ, ಎಲ್ಲರಿಗೂ ಸಿಗೋಲ್ಲ ಇದು. ನೋಡ್ಕೋಬೇಕು ಯಾರಿಗಿದೆಯೋ ಅವ್ರ ಅದೃಷ್ಟವಂತರು ಈ ರೇಖೆ ವಿಚಾರದಲ್ಲಿ. ಇನ್ನು ಇದು ಹೇಳಿದ್ದೆ ಈ ಗೆರೆಗಳು, ಇದು ಬಂದು ಕಂಕಣ ರೇಖೆಗಳು ಮೂರಿದೆ. ಯಾರಿಗೆ ಇಲ್ಲಿ ಒಂದು ರೇಖೆ ಇದೆ ಸಾಧಾರಣ ಜೀವನ, ಎರಡು ರೇಖೆ ಇದ್ದರೆ ಅಷ್ಟು ಅದೃಷ್ಟ ಜೀವನ, ಸ್ವಲ್ಪ ಮೀಡಿಯಂ ಕ್ಲಾಸಾಗಿ ಒಂದು ಲೈಫ್ ಚೆನ್ನಾಗಿ ಲೀಡಾಗಿ ಹೋಗುತ್ತೆ. ಇನ್ನು ಇದು ಮೂರನೇ ಗೆರೆ ಶ್ರೀಮಂತ ಜೀವನ. ಮೂರು ಗೆರೆಗಳಿದ್ದರೆ ಶ್ರೀಮಂತವಾದ ಅದೃಷ್ಟ ಯೋಗ, ಎಲ್ಲ ರೀತಿಯ ಸುಖಭೋಗಗಳನ್ನ ಅನುಭವಿಸ್ತಾರೆ.
ಇದು ಹೆಣ್ಮಕ್ಳ ಹಸ್ತ ಸಾಮುದ್ರಿಕ ವಿಚಾರ. ಇನ್ನು ಅದು ಬಿಟ್ಟರೆ ಇನ್ನು ಅಂತ ಹೇಳ್ಕೊಳ್ಳೋಂಥ ಏನು ದೊಡ್ಡ ಚೇಂಜಸ್ ಇರಲ್ಲ, ಗಂಡು ಮಕ್ಳಿಗಿರೋದು ಇವ್ರಿಗೂ ಇರುತ್ತೆ. ನಾನು ಹೇಳ್ದಂಗೆ ಆರೋಗ್ಯ ವಿಚಾರಕ್ಕೆ ಬಂದಾಗ ಈ ಪರ್ವಗಳು, ಈ ವಲಯಗಳಿದೆಯಲ್ಲ, ಈ ವಲಯಗಳಲ್ಲಿ ಕುಂಠಿತ ಆಗಿರಬಾರ್ದು. ಈ ವಲಯ ಎಷ್ಟು ಹೈಟ್ ಇದೆಯೋ ಈ ವಲಯ ಅಷ್ಟೇ ಹೈಟ್ ಇರಬೇಕು, ಈ ವಲಯ ಅಷ್ಟೇ ಹೈಟ್ ಇರಬೇಕು. ಈ ರೀತಿ ಎಲ್ಲ ವಲಯಗಳು ಒಂದೇ ಪ್ರಮಾಣದಲ್ಲಿದ್ದು ಶುದ್ಧವಾಗಿ ಸ್ಟ್ರೈಟಾಗಿ ಎಲ್ಲೂ ಅಂಕು ಡೊಂಕಿಲ್ರಿ ಇದು ಯಾರಿಗೆ ಹೆಣ್ಮಕ್ಳಾಗಿರುತ್ತೋ ಅವರ ಆಯುಷ್ಯ ಆರೋಗ್ಯ ವೃದ್ಧಿ ಆಗುತ್ತೆ, ಚೆನ್ನಾಗಿ ಲೈಫ್ ಲಾಂಗ್ ಬದುಕಿ ಬಾಳ್ತಾರೆ. ಹೆಚ್ಚು ಕಾಲ ಸೌಂದರ್ಯವತಿವಾಗಿ ಸೌಂದರ್ಯ ವರ್ಧಿಸ್ಕೊಂಡು ಸುಂದರವಾಗಿರ್ತಾರೆ. ಹಾಗಾಗಿ ನೋಡ್ಕೋಬೇಕು, ಯಾವುದೇ ಕಾರಣಕ್ಕೂ ಇವರು ಬೆರಳುಗಳಲ್ಲಿ ಅದು ಅಂಕು ಡೊಂಕು ಇರಬಾರ್ದು, ಕಳೆಹೀನ ಇರಬಾರ್ದು, ರಕ್ತ ಕಮ್ಮಿ ಆಗೋದು, ಬ್ಲ್ಯಾಕ್ ಕಲರಲ್ಲೂ ಡಾರ್ಕ್ನೆಸ್ ಬರಬಾರ್ದು, ಅಡ್ಡ ದಿಡ್ಡಿಗೆರೆ ಇರಬಾರ್ದು, ದಷ್ಟಪುಷ್ಟವಾಗಿ ಸುಂದರವಾಗಿರಬೇಕು. ಈ ಥರ ಇದ್ದರೆ ಆಟೋಮೆಟಿಕ್ಕಾಗಿ ಹೆಣ್ಮಕ್ಳ ಜೀವನ ಚೆನ್ನಾಗಿರುತ್ತೆ. ತಮ್ಗೆ ನೋಡ್ಕೊಂಡು ಅವರೇ ರೆಫರೆನ್ಸ್ ಮಾಡ್ಕೋಬೋದು. ಇನ್ನು ಇದು ಹೇಳಿದ್ನಲ್ಲ, ಇದು ಸ್ವಲ್ಪ ತೊಂದರೆಗಳು ಕೊಡೋಕ್ಕಂಥ ರೇಖೆಗಳು. ಈ ರೇಖೆಗಳಿರೋ ಟೈಮ್ ನೋಡ್ಕೊಬೇಕು, ನಿಮ್ಮ ಒಂದು ಪರಿಸ್ಥಿತಿ, ನಿಮ್ಮ ಯಜಮಾನ ಪರಿಸ್ಥಿತಿ ಇದು ನೋಡ್ಕೋಬೇಕು. ಈ ಗೆರೆ ಏನೂ ಇಲ್ಲಪ್ಪ, ಇಲ್ಲಿ ಇದು ಯಾವುದೋ ರೇಖೆ ಇಲ್ಲ, ಇಲ್ಲಿ ಯಾವುದೋ ರೇಖೆ ಇಲ್ಲದ ತಲೆ ಕೆಡಿಸ್ಕೊಂಬಿಡಿ, ನಿಮ್ಮ ಗಂಡನ ಆರೋಗ್ಯ ಆಯುಷ್ಯ ಎಲ್ಲ ಚೆನ್ನಾಗೇ ಇರುತ್ತೆ. ಬಟ್ ಇದು ಉದ್ಯೋಗ ರೇಖೆ, ಯಾರು ಈ ರೇಖೆ ಇರುತ್ತೆ ಅವ್ರು ಸ್ವಯಂ ದುಡಿಮೆ ಮಾಡಿ ಸಂಪಾದನೆ ಮಾಡ್ಕೊಂಡು ಜೀವನ ಮಾಡೇ ಮಾಡ್ತಾರೆ. ಉದ್ಯೋಗಕ್ಕೆ ಹೋಗೋದಂತೆಲ್ಲ ಮನೇಲಿದ್ದು ಬೇಕಾದ್ರೆ ಯಾವ್ದು ಸಣ್ಣ ಪುಟ್ಟ ಮನೇಲೇ ಕೆಲಸ ಮಾಡ್ಕೊಳ್ಳೋದು, ಏನೋ ಒಂದು ಮಾಡಿ ದುಡ್ಡು ಸಂಪಾದನೆ ಮಾಡ್ಕೊಂಡು ಎಲ್ಲ ಬುದ್ಧಿಶಕ್ತಿ ಅವ್ರಿಗಿರುತ್ತೆ. ಅಕಸ್ಮಾತ್ ಏನಾದರೂ ಇಲ್ಲಿಂದನೇ ಬಂದಿದ್ರೆ ಇವ್ರ ಫ್ಯಾಮಿಲಿಯಿಂದನೋ ಅಥವಾ ಇವರ ಒಂದು ತಾಯಿ ಕಡೆಯಿಂದನೋ ಇವ್ರಿಗೆ ಸಂಪೂರ್ಣ ಒಂದು ಪ್ರಾಫಿಟ್ ಸಿಗೋ ಚಾನ್ಸಸ್ ಇರುತ್ತೆ. ಇದನ್ನು ನೋಡ್ಕೋಬೇಕು ಇವರು. ನಮಸ್ತೆಗಳ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.